ಐದು ಹದಿನಾಲ್ಕು ಇಪ್ಪತ್ತ್ಮೂರು ನೆಕ್ಸ್ಟ್ ಐದನೇ ನಂಬರ್ ಬಗ್ಗೆ ಹೇಳೋದಾದರೆ ಸೊ ಹೇಗಿದೆ?
ಐದನೇ ತಾರೀಕು the best lucky numbers. ಈ ಪ್ರಪಂಚದಲ್ಲಿ ತುಂಬ ಬ್ಯೂಟಿಫುಲ್ ನಂಬರ್ಸು, ನಿಯತ್ತಿನ ನಂಬರ್ಸ್ ಐದು. ವಿರಾಟ್ ಕೊಹ್ಲಿ ನೋಡಿ ಹದಿನೆಂಟನೇ ನಂಬರ್, ಅವ್ರ ಐದನೇ ತಾರೀಕು ಅವ್ರಿಗೆ ಹದಿನೆಂಟು ಜರ್ಸಿ ನಂಬರ್ ಅವ್ರ ಫೇವ್ರೇಟ್ ನಂಬರ್ಸು. ಅವ್ರಿಗೆ ಆಗಿ ಬರುತ್ತೆ, ಭಾಳ ಮಿರಾಕಲ್. ಅವ್ರು ಆಗ್ಬರೋದ್ರಿಂದ ತುಂಬ ವೈಬ್ರೇಷನ್. ಅವ್ರು ಆಗ್ಬರೋದ್ರಿಂದ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಅವ್ರು ಒಲ್ದು ಬಂದೈತೆ. ಅದಾಗಿ ಐದು ಅನ್ನೋ ನಂಬರ್ಸು ನಿಯತ್. ಐದನೇ ತಾರೀಕಲ್ಲಿ ತುಂಬ ಕೋಟ್ಯಾಧೀಶರು ಹುಟ್ಟಿದ್ದಾರೆ. ಫುಟ್ಬಾಲ್ ಪ್ಲೇಯರು ರೊನಾಲ್ಡೋ ಐದನೇ ತಾರೀಕು, ಫೇಸ್ಬುಕ್ ಓನರ್ ಐದನೇ ತಾರೀಕು, ಇವರೆಲ್ಲ ಜೀರೋ ಬ್ಯಾಲೆನ್ಸಿಂದ ದೊಡ್ಡ ದೊಡ್ಡ ವ್ಯಕ್ತಿಗಳಾದರೆ ವಿರಾಟ್ ಕೊಹ್ಲಿ ಇವರೆಲ್ಲರೂ ಕೂಡ ನೀವು ಐದು ಹದಿನಾಲ್ಕು ಇಪ್ಪತ್ತ್ಮೂರು ಅಂಬೇಡ್ಕರ್ ಅವರು ಈ ಕಾಂಬಿನೇಷನ್ ಬರ್ತಾರೆ. ಇಪ್ಪತ್ತ್ಮೂರನೇ ತಾರೀಕು ಪುಟ್ಟಪರ್ತಿ ಸಾಯಿಬಾಬಾ ಬರ್ತಾರೆ. ತುಂಬ ವೈಬ್ರೇಷನ್ ಐದು ಹದಿನಾಲ್ಕು ಇಪ್ಪತ್ತ್ಮೂರಲ್ಲಿ ತುಂಬ. ಮತ್ತು ಎಜುಕೇಷನ್ಗೆ ಅವ್ರಿಗೊಂದು ಡೇ ಕೊಡ್ತೀವಿ, ಅವರು ಕೂಡ ಅಯ್ಯಂಗಾರದ್ದು ಅವ್ರ ಹೆಸರು ಬರುತ್ತೆ, ಅವ್ರಿಗೂ ಕೂಡ ಐದನೇ ತಾರೀಕೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್. ಲವ್ ಐದು ಐದು ಅನ್ನೋದು ಲವರ್ಸ್ ಡೇನು ಕೂಡ ಒಂದು ಬರ್ಬೋದು ಅನಿಸುತ್ತೆ ಐದನೇ ತಾರೀಕಲ್ಲಿ ಯಾವಾಗಲಾರು ಲವರ್ಸ್ ಡೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟು.
ಫೋರ್ಟೀನ್ತ್.
ಐದು ಬಂದು ತುಂಬ ಲವ್ ನಂಬರ್ಸು, ಅಂದರೆ ತುಂಬ ಬರ್ತ್ ನಂಬರ್ಸ್. ಹಂಗೆ ಪಿಂಕ್ ಹೆಂಗಿರುತ್ತೋ, ಪಿಂಕ್ is love colour ಅಂತ ನಾವು ಹೆಂಗೆ ಹೇಳ್ತೀವೋ ಆ ಥರ ಐದು ಬಂದು ಅವ್ರು ಯಾರ ಸುದ್ದಿಗೂ ಹೋಗ್ಬಾರ್ದು. ಅವ್ರಿಗೆ ಜನಸಂಖ್ಯೆ ಎಷ್ಟು ಕಮ್ಮಿ ಇಟ್ಕೊತಾರೆ ಅಷ್ಟು ಲಕ್ ಜಾಸ್ತಿ ಅವ್ರಿಗೆ. ಐದನೇ ತಾರೀಕು ಜನಗಳ ಜೊತೆ ಜಾಸ್ತಿ ಮಿಂಗಲ್ ಆಗಬಾರ್ದು.